ನಮಸ್ಕಾರ, ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ನಾನು ನಿಮ್ಮ ಆರ್ ಜೆ ಮಹಾಲಕ್ಷ್ಮಿ. ನೀವು ಕೇಳ್ತಾ ಇರೋದು ಸಾಹಿತ್ಯ ಲೋಕ ಕಾರ್ಯಕ್ರಮ. ಸ್ನೇಹಿತರೆ, ಇರಬೇಕಿಲ್ಲ ನಾವು ಅವರಂತೆ ಇವರಂತೆ, ಇರಬೇಕಿಲ್ಲ ನಾವು ಅವರಂತೆ ಇವರಂತೆ, ಇದ್ದರೆ ಸಾಕು ಯಾರಿಗೂ ಹೊರೆಯಾಗದಂತೆ, ಇದ್ದರೆ ಸಾಕು ಯಾರಿಗೂ ಹೊರೆಯಾಗದಂತೆ, ಬೇಕಿಲ್ಲ ನಮಗೆ ಅವರು ಹಾಗಂತೆ ಹೀಗಂತೆ, ನಮ್ಮಷ್ಟಕ್ಕೆ ನಾವಿದ್ದರೆ ಇಲ್ಲ ಬೇರಾವ ಚಿಂತೆ, ನಮ್ಮಷ್ಟಕ್ಕೆ ನಾವಿದ್ದರೆ ಇಲ್ಲ ಬೇರಾವ ಚಿಂತೆ, ಸುಖ ದುಃಖ ಏನಾದರೇನಂತೆ, ಸುಖ ದುಃಖ ಏನಾದರೇನಂತೆ, ಬಂದುದ ಸ್ವೀಕರಿಸೋಣ ಬಂದಂತೆ, ಬಂದುದ ಸ್ವೀಕರಿಸೋಣ ಬಂದಂತೆ. ಈ ಮಾತು ಕೇಳಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇರಬೇಕಿಲ್ಲ ನಾವು ಅವರಂತೆ ಇವರಂತೆ. ಖಂಡಿತವಾಗ್ಲೂ ಈ ಮಾತು ಕೇಳೋಕ್ಕೂ ಚೆನ್ನಾಗಿದೆ, ಹಾಗೆ ಅನುಸರಿಸಿದ್ರೆ ಮತ್ತಷ್ಟು ಜೀವನ ಚೆನ್ನಾಗಿರತ್ತೆ. ನಾವು ಯಾರಂತೆ ಇರಬೇಕಾಗಿಲ್ಲ, ನಾವು ನಾವಾಗಿದ್ರೇ ಚೆನ್ನಾಗಿರತ್ತೆ. ಆದರೆ ಕೆಲವೊಂದು ಬಾರಿ ಕೆಲವೊಂದು ಸಮಯದಲ್ಲಿ ನಮ್ಮಂತೆ ನಾವು ಇರಲಿಕ್ಕೆ ಬಿಡೋದಿಲ್ಲ ಸಮಾಜ. ಯಾಕಂದರೆ ಸಮಾಜ ತನ್ನದೇ ಆದ ಕೆಲವೊಂದು ಕಟ್ಟುಪಾಡುಗಳನ್ನು, ಸಂಸ್ಕೃತಿ ಸಂಪ್ರದಾಯಗಳನ್ನು ಕೂಡ ಮಾಡ್ಕೊಂಡಿದೆ. ಅದು ಒಂದು ಮಾತಿದೆ ಅಲ್ವಾ ಸ್ನೇಹಿತರೆ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಅಂತ. ದೇವರು ನಮಗೆ ಎಲ್ಲ ಕೊಟ್ಟು ಸಾಮರಸ್ಯದಿಂದ ಬದುಕು ಅನ್ನೋ ಒಂದು ಜೀವನ ಕೂಡ ಕೊಟ್ಟಿದ್ದಾನೆ. ಆದರೆ ನಾವುಗಳು ಇದಕ್ಕೆ ತದ್ವಿರುದ್ಧವಾಗಿ ನಮ್ಮದೇ ಆದಂಥ ಕೆಲವೊಂದಿಷ್ಟು ಕಟ್ಟುಪಾಡುಗಳನ್ನು, ಸಂಸ್ಕೃತಿ ಸಂಪ್ರದಾಯಗಳನ್ನ ಅನುಸರಿಸ್ತಾ ಬೇಡವಾದಂಥ ಕೆಲವೊಂದು ಆಚರಣೆಗಳನ್ನ ಕೂಡ ಅನುಸರಿಸ್ತಾ ಇದ್ದೀವಿ. ಸ್ನೇಹಿತರೆ, ಹೆಣ್ಣು ಕುಟುಂಬದ ಕಣ್ಣು ಮಾತ್ರ ಅಲ್ಲ, ಸಮಾಜದ ಕಣ್ಣು ಕೂಡ. ಮಹಿಳೆ ಹೆಣ್ಣು ಅನ್ನೋ ಒಂದು ವಿಷಯಕ್ಕೆ ಅಂತ ಬಂದರೆ ಸ್ತ್ರೀಯಾಗಿ, ಮಗಳಾಗಿ, ಸಹೋದರಿಯಾಗಿ, ಜೀವನದ ಸಂಗಾತಿಯಾಗಿ, ಅಮ್ಮನಾಗಿ, ಅಜ್ಜಿಯಾಗಿ ತನ್ನ ಪಾತ್ರವನ್ನು ನಿಭಾಯಿಸ್ತಾಳೆ, ತನ್ನ ಕರ್ತವ್ಯವನ್ನ ನಿಭಾಯಿಸ್ತಾಳೆ. ಆದರೆ ವಿಧವೆ ಅನ್ನೋ ಒಂದು ವಿಷಯಕ್ಕೆ ಬಂದಾಗ ಹೆಣ್ಣು ಕುಗ್ಗೋಗ್ತಾಳೆ. ಯಾಕಪ್ಪ ಅಂದರೆ ಸಮಾಜ ತನ್ನದೇ ಆದ ಕೆಲವೊಂದಿಷ್ಟು ನಿರ್ಬಂಧಗಳನ್ನು ಹೇರ್ಬಿಡತ್ತೆ. ಇದೇ ರೀತಿ ಬದುಕಬೇಕು ಎಂಬ ನಿಯಮಗಳನ್ನು ಕೂಡ ಮಾಡ್ಕೊಂಡ್ಬಿಟ್ಟಿದೆ. ಅದರಲ್ಲೂ ವಿಧವೆ ಅನ್ನೋ ಒಂದು ವಿಷಯಕ್ಕೆ ಬಂದಾಗ ತುಂಬನೇ ಕಷ್ಟಪಡ್ತಾಳೆ ಸಮಾಜದಲ್ಲಿ ಅವಳು ಬದುಕಲಿಕ್ಕೆ. ಅಲ್ಲಿ ಸಂತೋಷ ಇರಲ್ಲ, ಅವಳ ಇಷ್ಟ ಇರಲ್ಲ, ಅವಳಿಗೆ ಏನು ಬೇಕು ಬೇಡ ಅನ್ನೋದನ್ನು ಕೇಳಲಿಕ್ಕೆ ಇರೋದಿಲ್ಲ. ಸೊ ಎಲ್ಲ ಇದ್ರೂ ಇಲ್ದಾಗೆ ಇರಬೇಕಾಗತ್ತೆ ಆ ಸಮಯದಲ್ಲಿ. ಈ ದಿನ ಸ್ನೇಹಿತರೆ, ಸಾಹಿತ್ಯ ಲೋಕ ಕಾರ್ಯಕ್ರಮದಲ್ಲಿ ವಿಧವೆಯೊಬ್ಬಳ ಬದುಕು ಹಾಗೂ ಸಮಾಜ ಆಕೆಯನ್ನ ಯಾವ ರೀತಿ ನಡ್ಸ್ಕೊಳ್ಳತ್ತೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ವಿಧವೆಯೊಬ್ಬಳ ಬದುಕು ಯಾವ ರೀತಿ ಇರುತ್ತೆ ಹಾಗೂ ಸಮಾಜ ಆಕೆಯನ್ನ ಯಾವ ರೀತಿ ನಡ್ಸ್ಕೊಳ್ಳತ್ತೆ ಅನ್ನೋದ್ರ ಬಗ್ಗೆ ಈ ನಮ್ಮ ಲೇಖಕಿಯವರು ತುಂಬಾ ಚೆನ್ನಾಗಿ ಲೇಖನದ ಮೂಲಕ ಬರೆದಿದ್ದಾರೆ ಸ್ನೇಹಿತರೆ. ಆ ಲೇಖನವನ್ನ ಬರೆದಿರುವಂತಹ ಆ ಲೇಖಕಿಯವರೇ ಈ ದಿನ ನಮ್ಮೊಟ್ಟಿಗೆ ವಿಧವೆಯೊಬ್ಬಳ ಬದುಕಿನ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ತಿಳಿಸ್ತಾರೆ. ಅವರಿಂದ ಆ ಎಲ್ಲ ವಿಷಯಗಳನ್ನ ತಿಳಿತಾ ಹೋಗೋಣ. ಆ ಆಸಕ್ತಿಕರ ವಿಷಯಗಳನ್ನ ತಿಳಿಯೋದಕ್ಕಿಂತ ಮುಂಚೆ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣ.
ನೀವು ಕೇಳ್ತಾ ಇರೋದು ಸಾಹಿತ್ಯ ಲೋಕ ಕಾರ್ಯಕ್ರಮ. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಮತ್ತೊಮ್ಮೆ ಸಾಹಿತ್ಯ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಆರ್ ಜೆ ಮಹಾಲಕ್ಷ್ಮಿ. ಸ್ನೇಹಿತರೆ, ಈ ದಿನ ಸಾಹಿತ್ಯ ಲೋಕ ಕಾರ್ಯಕ್ರಮದಲ್ಲಿ ವಿಧವೆಯೊಬ್ಬಳ ಬದುಕು ಹಾಗೂ ಸಮಾಜ ಆಕೆಯನ್ನು ಯಾವ ರೀತಿ ನಡೆಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳಿಸ್ತೀನಿ ಅಂತ ಹೇಳಿದ್ದೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಈ ದಿನ ನಮ್ಮೊಟ್ಟಿಗೆ ನಮ್ಮ ನೆಚ್ಚಿನ ಲೇಖಕಿ ಅಂತ ಹೇಳ್ಬೋದು, ಹಾಗೆ ಕವಯತ್ರಿ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಅವರೇ ಇಂದಿರಾ ಪ್ರಕಾಶ್ ಅವರು. ಇವರು ಅನೇಕ ಪುಸ್ತಕಗಳನ್ನ ಕೂಡ ಬರೆದಿದ್ದಾರೆ, ಹಾಗೆ ಕತೆ ಕವನಗಳನ್ನು ಕೂಡ ಬರೆದಿದ್ದಾರೆ, ಚುಟುಕುಗಳನ್ನು ಕೂಡ ಬರೆದಿದ್ದಾರೆ, ಹಾಗೆ ಅನೇಕ ಲೇಖನಗಳನ್ನು ಕೂಡ ಬರೀತಾ ಇರ್ತಾರೆ. ಅದರಲ್ಲಿ ವಿಧವೆ ಅನ್ನೋ ಒಂದು ಲೇಖನ ಕೂಡ ತುಂಬ ಆಸಕ್ತಿದಾಯಕವಾದಂತಹ ಲೇಖನವಾಗಿದೆ. ಸೊ ಈ ಲೇಖನದಲ್ಲಿ ವಿಧವೆಯೊಬ್ಬಳ ಬದುಕು ಹಾಗೂ ಸಮಾಜ ಆಕೆಯನ್ನು ಯಾವ ರೀತಿ ನಡ್ಸ್ಕೊಳ್ಳತ್ತೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ನಮ್ಮ ಇಂದಿರಾ ಪ್ರಕಾಶ್ ಅವರು. ಅದ್ರ ಬಗ್ಗೆ ನಮ್ಮ ಇಂದಿರಾ ಪ್ರಕಾಶ್ ಮೇಡಮ್ ಅವರಿಂದಲೇ ತಿಳಿತಾ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ, ನಾನು ಶಿವಮೊಗ್ಗದಿಂದ ಇಂದಿರಾ ಪ್ರಕಾಶ್ ಅಂತೇಳಿ.
ಹಾ. ಹ್ಮ್.
ನಾನು ಮೊದಲು ಡೆಕ್ಕನ್ ಸ್ಕೂಲ್ ಆಫ್ ಎಜುಕೇಷನನ್ನು ಟೂ ತೌಸಂಡ್ ಟೂನಲ್ಲಿಂದ ನಡೆಸ್ತಾ ಇದ್ದೆ. ಹೀಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಟೂ ತೌಸಂಡ್ ಟೆನ್ನಿಗೆ ಕ್ಲೋಸ್ ಮಾಡಿಕೊಂಡೆ. ನನ್ನದೇ ಆಗಿರ್ತಕ್ಕಂಥ ಒಂದು I P ಅಕಾಡೆಮಿನ ಈಗ ನನ್ನ ಮನೆಯಲ್ಲೇ ನಡೆಸ್ತಾ ಇದ್ದೇನೆ. ಅದರಲ್ಲಿ ಒಂದು ಡ್ಯಾನ್ಸ್ ಕ್ಲಾಸಸ್ಸು ಮತ್ತು ನನ್ನ ಟ್ಯೂಷನ್ ಕ್ಲಾಸಸ್ ನಡೀತಾ ಇದೆ. ನನಗೆ ಪುಸ್ತಕಗಳನ್ನು ಓದ್ತಕ್ಕಂಥ ಹವ್ಯಾಸ ತುಂಬ. ನಾನು ಮೊದಲಿನಿಂದಲೂ ಬರವಣಿಗೆಯಲ್ಲಿ ಆಸಕ್ತಿ ಇತ್ತು, ಚಿಕ್ಕಂದಿನಿಂದ ಬರಿತಾ ಇರ್ತಿದ್ದೆ. ಆದರೆ ನನಗೆ ಯಾವ ರೀತಿ ಅದನ್ನು ಎಕ್ಸ್ಪೋಸ್ ಮಾಡಬೇಕು, ಹೊರಗಡೆ ಹಾಕಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಹೀಗೆ ಫೇಸ್ಬುಕ್ಕಿಗೆ ನಾನು ಜಾಯ್ನ್ ಆದಾಗ ಫೇಸ್ಬುಕ್ ಫ್ರೆಂಡ್ಸ್ ಕಡೆಯಿಂದ ನಾನು ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡೋದನ್ನು ಪ್ರಾರಂಭ ಮಾಡಿಕೊಂಡೆ. ಆ ನಂತರ ಹೀಗೆ ನಮ್ಮ ಒಬ್ಬ ಫ್ರೆಂಡು ರುಕ್ಮಿಣಿ ಅಂಥೇಳಿ, ಇಲ್ಲೇ ಶಿ ಬೆಂಗಳೂರಿನವರು ರುಕ್ಮಿಣಿ ನಾಯರ್ ಅಂತ, ಅವ್ರ ಕಡೆಯಿಂದ ಒಂದು ಕವಿಗೋಷ್ಠಿಗೆ ನಾನು ಬರಬೇಕಾಯ್ತು. ಅವರಿಗೆ ಇದರಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ, ನನಗೆ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿದ್ದಕ್ಕೆ. ಹಾಗೆ ಬಂದೆ, ಅದೇ ರೀತಿ ಪ್ರಾರಂಭ ಆಯಿತು. ಹೀಗೆ ಕವನಗಳನ್ನು ಬರೆಯೋದು, ಅಪ್ಲೋಡ್ ಮಾಡೋದು, ಕವಿಗೋಷ್ಠಿಗಳಿಗೆ ಹೋಗೋದು, ಇದೇ ಥರ ಆಯಿತು. ನಂತರ ನಾನು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಬೇಕಂತೇಳಿ ಒಂದು ನಿಶ್ಚಯ ಆಯಿತು. ಆಗ ನನ್ನ ಒಂದು ಡಿಸೆಂಬರ್ ಟ್ವೆಂಟಿ ನೈನ್ತು ಪುನರ್ವಿನ್ಯಾಸ ಅಂತಕ್ಕಂಥ ಒಂದು ನನ್ನ ಕವನ ಸಂಕಲನ ಹೊರಗಡೆ ತಂದೆ. ಆಮೇಲೆ ಇದು ಪುನರ್ವಿನ್ಯಾಸ ಆದಮೇಲೆ ಇನ್ನೂ ಒಂದು ಪುಸ್ತಕ ಪುಸ್ತಕ ಮಾಡಬೇಕಂತೇಳಿ ಜನವರಿ ಫಿಫ್ತಲ್ಲಿ ಪ್ರತ್ಯಕ್ಷ ಅನುಭವ ಅಂತ ಒಂದು ಪುಸ್ತಕವನ್ನು ತಂದೆ. ಅದು ನನ್ನ ತಾಯಿಯವರ ನೆನಪಿಗಾಗಿ ಮಾಡ್ತಕ್ಕಂಥ ಒಂದು ಪುಸ್ತಕ ಆಗಿತ್ತು. ಹೀಗೆ ನನ್ನ ಹವ್ಯಾಸ ಕವನಗಳನ್ನು ಬರೀತಾ ಇದ್ದೆ, ಕೆಲವೊಂದು ಲೇಖನಗಳನ್ನು ಬರೀತಾ ಇದ್ದೆ. ಇದು ನನಗೆ ಹವ್ಯಾಸ ಅಷ್ಟೇ.
ನಾನು ಕೆಲವೊಂದು ಲೇಖನಗಳನ್ನು ಬರೆದಿದ್ದೇನೆ. ಅದರಲ್ಲಿ ವಿಧವೆ ಅಂತಕ್ಕಂಥದ್ದು ಒಂದು, ಅದರ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಇಷ್ಟಪಡ್ತೀನಿ. ಆಗ್ಬೋದಾ?
ಓಕೆ ಮೇಡಮ್, ತಿಳಿಸಿ.
ವಿಧವೆ ಅಂದ್ರೆ ವಿಧವೆ ಪಟ್ಟ ಯಾಕೆ ಹೀಗೆ? ಇದೇನು ಹೆಣ್ಣಿಗೆ ಶಾಪವೇ? ಯಾವ ಹೆಣ್ಣಾದ್ರೂ ಸಹ ವಿಧವೆ ಆಗಬೇಕು ಅಂತ ಬಯಸೋದಿಲ್ಲ ಅಲ್ವಾ? ಕಾಣದ ದೇವರಿಗೆ ತನ್ನ ಮುತ್ತೈದೆ ಭಾಗ್ಯ ಕೊನೆವರೆಗೂ ಇರಲಿ ಅಂತ ಪ್ರತಿದಿನ ಪರ್ವಕಾಲಗಳಲ್ಲಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಗಳ ದಿವಸ ಸಹ ತನ್ನ ಕುಟುಂಬದ ಒಡೆಯ ಆರೋಗ್ಯವಂತನಾಗಿ ಆಯುಷ್ಯವಂತನಾಗಿ ನಮ್ಮೆಲ್ಲರ ಜೊತೆಗೆ ಸೌಹಾರ್ದತೆಯಿಂದ ನನ್ನ ಕೊನೆಯುಸಿರು ಇರುವವರೆಗೂ ನನ್ನೊಂದಿಗೆ ಇರಬೇಕು ಅಂತ ಇಚ್ಛೆ ಪಡ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣಿಗೂ ಸಹ ಅಕಸ್ಮಾತ್ ಅಪಘಾತಗಳಿಂದಲೋ ಅಥವಾ ಆರೋಗ್ಯ ಹದಗೆಟ್ಟೋ ಅಥವಾ ದುಶ್ಚಟಗಳಿಗೆ ಬಲಿಯಾಗಿನೋ ಮತ್ಯಾವ ಕಾರಣದಿಂದಲೋ ಪತಿರಾಯ ಅಂತಕ್ಕಂಥವನು ಸಾವನ್ನಪ್ಪಿದ್ರೆ ಅದಕ್ಕೆ ಅವಳ ಸತಿ ಕಾರಣ ಕಾರಣಳಾಗ್ತಾಳ, ಹೊಣೆ ಆಗ್ತಾಳ. ಕಳೆದುಕೊಂಡಿರ್ತಕ್ಕಂಥ ಪತಿ ಬಗ್ಗೆ ಚಿಂತಿಸ್ತಾ ತನ್ನ ಮುಂದಿನ ಜೀವನದ ಕುಟುಂಬದ ಹೊಣೆ ಹೇಗಪ್ಪ ನಿರ್ವಹಿಸಬೇಕು ಅಂತ ಯೋಚನೆ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಅವಳೇ ಕ್ಷೀಣಿಸಿ ಹೋಗ್ತಾ ಇರ್ತಕ್ಕಂಥ ಒಂದು ಹೆಣ್ಣಿಗೆ ವಿಧವೆ ಅಂತಕ್ಕಂಥದ್ದು ಒಂದು ಪಟ್ಟ ಬೇಕೇ? ಆಕೆಯನ್ನ ಉದಾಸೀನ ದೃಷ್ಟಿಯಿಂದ ನೋಡ್ತಾ ಇರ್ತಕ್ಕಂಥದ್ದು ಸಹ ತುಂಬಾ ನೋವು ಕೊಡ್ತಕ್ಕಂಥ ಸಂಗತಿಯಾಗಿದೆ. ಹೀಗೆ ಹೀಗೆಲ್ಲ ಹೆಣ್ಣಿಗೆ ನೋವು ಕೊಡುವವರು ಇದ್ದಾರೆ. ಹೆಣ್ಣಿಗೆ ಹೆಣ್ಣೇ ಶತ್ರುವೇ ಆಗಿ ಹೋಗ್ಬಿಟ್ಟಿದ್ದಾರೆ ಅಲ್ವಾ? ಈಗ ಪ್ರಪಂಚದಲ್ಲಿ ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಸಹ ಮೂಢನಂಬಿಕೆಗಳು ಮಾತ್ರ ಟ್ರೆಜರಿಯಲ್ಲಿ ಅನಘ್ಯ ರತ್ನದಂತೆ ಕೂತ್ಕೊಂಡ್ಬಿಟ್ಟಿದ್ದಾವೆ. ಯಾರಿಗೆ ನೋವಾಗುತ್ತೆ, ಸಂಕಟ ಆಗುತ್ತೆ, ಮುಂದೆ ಏನಾಗ್ಬೋದು, ನಮ್ಮ ಪರಿಸ್ಥಿತಿ ಹೇಗೆ ಬರ್ಬೋದು ಅಂತಕ್ಕಂಥ ಯೋಚನೆಗಳನ್ನ ಮಾಡದೆ ಗಂಡನಿಲ್ಲ ಅಂತಕ್ಕಂಥ ಒಂದು ಇದರಿಂದ ಹೆಣ್ಣಿಗೆ ತುಂಬಲಾರ್ದ ನಷ್ಟ. ಈ ನೋವು, ಮಾನಸಿಕ ಕಿರುಕುಳ ಕೊಡೋದನ್ನ ಖಂಡಿತ ಎಲ್ಲರೂ ಸಹ ಬಿಡಲೇಬೇಕು. ಆಕೆಯದು ಸಹ ಒಂದು ಹೃದಯ, ಅದರಲ್ಲೂ ನೊಂದ ಹೃದಯ ತಾನೇ. ಮುಂದಿನ ನನ್ನ ಪರಿಸ್ಥಿತಿ ಹೇಗಿರುತ್ತೋ ಅಂತ ಯೋಚನೆ ಮಾಡ್ತಕ್ಕ ಯೋಚನೆ ಮಾಡ್ತಾ ಆ ಆಲೋಚನೆಗಳನ್ನ ಹೊರತುಪಡಿಸಿ ಗಂಡ ಇಲ್ಲ ಅಂದು ತಿಳಿದು ಗಾಯವಾಗಿದೆ ಮನಕ್ಕೆ ಅವಳಿಗೆ. ಬರೀ ಬರೆಯನ್ನ ಎಳೆಯದಿರಿ ಮಾತಿನ ಪೆಟ್ಟಿನಿಂದ. ಆಕೆಯೇ ಗಾಯದ ಮೇಲೆ ಗಾಯ ಎಳೆತಿದ್ರೆ ತಡ್ಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ದಯಮಾಡಿ ಆಕೆಗೊಂದು ಸ್ಥಾನಮಾನ ಕೊಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇಲ್ಲ. ಅವಳನ್ನ ಇದ್ದ ಹಾಗೆ ಇರಲು ಬಿಟ್ಟು ಬಿಡಿ, ಸದಾ ಹೆಣ್ಣಾಗಿ ಮಣ್ಣಿಗೆ ಹೋಗುವವರೆಗೆ. ಹುಟ್ಟಿದಾಗಿಂದ ಹೆಣ್ಣು ಹಣೆಗೆ ಕುಂಕುಮ, ಮುಡಿಗೆ ಹೂವು, ಕೈಗಳಿಗೆ ಬಳೆ, ಕಾಲಿಗೆ ಗೆಜ್ಜೆ ಧರಿಸಿ ಮನೆಯಲ್ಲಿ ಓಡಾಡ್ತಾ ಇದ್ರೆ ಪುಟ್ಟಲಕ್ಷ್ಮಿ ಅಂತೆಲ್ಲ ಹೊಗಳಿ ಹಾಡ್ತಾ ಇರ್ತಾರೆ. ಅಕ್ಕಪಕ್ಕದ ಮನೆಗೂ ಸಹ ನಮಗೆ ಹೆಣ್ಣು ಮಕ್ಕಳಿಲ್ಲ ಅಂತ ಕರ್ಕೊಂಡು ಹೋಗಿ ಮುದ್ದಾಡಿ ಹಣೆಗೆ ತಿಲಕ ಹಚ್ಚಿ ಹೂವು ಮುಡಿಸಿ ಬಳೆಯನ್ನ ತೊಡಿಸಿ ಮಗುವನ್ನ ಖುಷಿಪಡಿಸೋ ದಿಕ್ಕಿನಲ್ಲಿ ತಮ್ಮನ್ನೇ ತಾವು ಮರೆತು ಮಗುವಾಗಿ ಬಿಡ್ತಾ ಇದ್ರು. ಇಂತಹ ಒಂದು ಮನಸ್ಥಿತಿ ಎಷ್ಟು ಆಹ್ಲಾದಕರ ಅಲ್ವಾ? ಆನಂದ ಕ್ಷಣ ಇದೆ. ಸಂತಸವೇ ನಮ್ಮ ಜೀವನದ ಆಸ್ತಿ ಹಾಗೂ ಆರೋಗ್ಯದ ಗುಟ್ಟು ಅಲ್ವಾ?
ಇಷ್ಟೆಲ್ಲ ಸಂತಸವನ್ನು ನೀಡಿರ್ತಕ್ಕಂಥ ಆ ಹೆಣ್ಣು ಮಗುವಿಗೆ ಗಂಡ ಇಲ್ಲವೆಂದ ಮಾತ್ರಕ್ಕೆ ಅವೆಲ್ಲವೂ ತೆಗೆ ಎಂದು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ? ಅದು ಬಿಟ್ಟು ಮದುವೆ ಮುಂಜಿ ಪೂಜೆಗಳಲ್ಲಿ ಆಕೆಗೆ ಅಮಂಗಳೆ ಎಂಬ ಪಟ್ಟ ಕಟ್ಟಿ ಹಿಂದೆ ದೂಕುವಿರಿ ಯಾಕೆ? ಅವಳೇನು ತಪಸ್ಸು ಮಾಡಿ ವರ ಪಡೆದು ಅಮಂಗಳೆ ಆಗಿರುವಳೆ? ಸಂಗಾತಿಯ ದುರ್ನಡತೆಯಿಂದಲೋ ಆರೋಗ್ಯಕ್ಕೆ ಪೀಡಿತರಾಗೋ ವಾಹನ ಅಪಘಾತದಿಂದಲೋ ಹೃದಯಾಘಾತದಿಂದಲೋ ತನ್ನ ಪತಿಯನ್ನ ಕಳೆದುಕೊಂಡು ನೋವು ತಿಂತಿರ್ತಕ್ಕಂಥ ಆ ಹೆಣ್ಣಿಗೆ ತಪ್ಪದೆ ಮಾತಿನ ಪೆಟ್ಟುಗಳು ಅವಳ ಚಲನವಲನಗಳನ್ನು ಗಮನಿಸ್ತಾ ಕುಹಕವಾಗಿ ಮಾತನಾಡೋ ನೋವು ನೀಡುತ್ತಿರುವುದನ್ನು ಖಂಡಿತ ನಿಲ್ಲಿಸಲೇಬೇಕು.
ಖಂಡಿತವಾಗ್ಲೂ ನಿಲ್ಲಿಸಲೇಬೇಕು ಮೇಡಮ್. ಖಂಡಿತವಾಗ್ಲೂ ಈ ರೀತಿಯ ಅಹಿತಕರ ಘಟನೆಗಳನ್ನು ನಮ್ಮ ಮನೆಯ ಅಕ್ಕಪಕ್ಕದಲ್ಲೇ ನಾವು ಕಾಣ್ತಾ ಇರ್ತೀವಿ. ಅವರು ಅನುಭವಿಸಿದಂತಹ ಈ ರೀತಿಯ ಕಹಿ ಘಟನೆಗಳ ಬಗ್ಗೆ ನಾವು ಕೇಳಿರ್ತೀವಿ ಅಲ್ವಾ ಸ್ನೇಹಿತರೆ. ನಾವೇ ಮಾಡ್ಕೊಂಡಂತಹ ಈ ರೀತಿಯ ಒಂದು ಕಟ್ಟುಪಾಡುಗಳು, ಸಂಪ್ರದಾಯಗಳನ್ನ ಬೇರು ಸಹಿತ ಯಾವಾಗ ನಾವು ಕಿತ್ತು ಬಿಸಾಡ್ತೀವೋ ಆಗ ಮಾತ್ರ ನಮ್ಮ ಕುಟುಂಬ, ನಮ್ಮ ಸಮಾಜ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇದನ್ನೇ ಲೇಖನದ ಮೂಲಕ ತಿಳಿಸಿದರೆ ನಮ್ಮ ಇಂದಿರಾ ಪ್ರಕಾಶ್ ಮೇಡಮ್ ಅವರು. ಇದ್ರ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರುವ ವಿಷಯಗಳನ್ನು ನಮ್ಮ ಇಂದಿರಾ ಪ್ರಕಾಶ್ ಮೇಡಮ್ ಅವರಿಂದ ತಿಳಿಯೋದಕ್ಕಿಂತ ಮುಂಚೆ ಒಂದು ಗೀತೆಯನ್ನು ಕೇಳ್ಕೊಂಡು ಬರೋಣ. ನೀವು ಕೇಳ್ತಾ ಇರೋದು ಸಾಹಿತ್ಯ ಲೋಕ ಕಾರ್ಯಕ್ರಮ. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಮತ್ತೊಮ್ಮೆ ಸಾಹಿತ್ಯ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಆರ್ ಜೆ ಮಹಾಲಕ್ಷ್ಮಿ. ಸ್ನೇಹಿತರೆ, ಈ ದಿನ ಸಾಹಿತ್ಯ ಲೋಕ ಕಾರ್ಯಕ್ರಮದಲ್ಲಿ ವಿಧವೆ ಎಂಬ ವಿಷಯದ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ನಮ್ಮ ಇಂದಿರಾ ಪ್ರಕಾಶ್ ಮೇಡಮ್ ಅವರಿಂದ ತಿಳಿತಾ ಇದ್ವಿ. ನಮ್ಮ ಇಂದಿರಾ ಪ್ರಕಾಶ್ ಮೇಡಮ್ ಅವರು ಲೇಖನದ ಮೂಲಕ ವಿಧವೆಯ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ. ಅವರಿಗೆ ಇರುವಂಥ ಕೆಲವೊಂದಿಷ್ಟು ಕಟ್ಟುಪಾಡುಗಳು, ಹಾಗೆ ಅವ್ರು ಕೂತ್ರೆ ತಪ್ಪು, ನಿಂತ್ರೆ ತಪ್ಪು, ನಕ್ರೆ ತಪ್ಪು, ಹಾಗೆ ಹೆಣ್ಮಕ್ಳು ವಿಧವೆಯರಾದಾಗ ಯಾವುದಾದ್ರೂ ಶುಭ ಸಮಾರಂಭಗಳಿಗೆ ಹೋದ್ರೆ ಅಪಶಕುನ ಅಂತ ಹೇಳೋದು ಉಂಟು ಸ್ನೇಹಿತರೆ. ಅಂತಹ ಕಹಿ ಘಟನೆಗಳನ್ನು ನಮ್ಮ ಅಕ್ಕಪಕ್ಕದಲ್ಲೇ ನಾವು ಕಾಣ್ತಾ ಇರ್ತೀವಿ. ನಮ್ಮ ತಂಗಿಗೋ, ಅಕ್ಕನಿಗೋ, ನಮ್ಮ ಚಿಕ್ಕಮ್ಮನಿಗೋ, ನಮ್ಮ ದೊಡ್ಡಮ್ಮನಿಗೋ, ನಮ್ಮ ಗೆಳತಿಯರ ಜೀವನದಲ್ಲೇ ಆ ರೀತಿಯ ಕಹಿ ಘಟನೆಗಳು ನಡೆದಿರತ್ತೆ. ಇದಕ್ಕೆ ಕಾರಣ ಆ ಹೆಣ್ಮಗಳ ಅಲ್ಲಲ್ವಾ? ಆದ್ರೂ ಅವಳದೇ ಎಲ್ಲ ತಪ್ಪು ಅಂತ ಅವಳನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದು ಉಂಟು. ಸೊ ಇದ್ರ ಬಗ್ಗೆ ಮತ್ತಷ್ಟು ವಿಷಯಗಳನ್ನ ನಮ್ಮ ಇಂದಿರಾ ಪ್ರಕಾಶ್ ಮೇಡಮ್ ಅವರಿಂದ ತಿಳಿಯೋಣ ಸ್ನೇಹಿತರೆ.
ಆಕೆ ನಗಲೇಬಾರ್ದಾ? ನಕ್ರೆ ಸಾಕು, ಗಂಡ ಮೊನ್ನೆ ತಾನೇ ಹೋಗಿದ್ದಾನೆ, ಆಗ್ಲೇ ನಗ್ತಾ ಇದ್ದಾಳೆ, ಅವಳಿಗದೇ ಬೇಕಿತ್ತೇನೋ, ಎಷ್ಟೊಂದು ಅಲಂಕಾರ ಮಾಡ್ಕೊಂಡಿರ್ತಾಳೆ, ಯಾವಾಗ್ಲೂ ಸುತ್ತುತ್ತಾ ಇರ್ತಾಳೆ ಎನ್ನುವ ಎಷ್ಟೋ ಮಾತುಗಳನ್ನ ನಾವು ಕಿವಿಯಾರ ಕೇಳಿದ್ದೇವೆ. ಇವೆಲ್ಲ ಮಾತುಗಳು ಬೇಕಾ? ಅದ್ರ ಬದಲು ಆಕೆಗೆ ಸಾಂತ್ವನದ ನುಡಿಗಳನ್ನ ಹೇಳಿ ಆಕೆಗೊಂದು ಪುನರ್ನಿರ್ಮಾಣದ ಜೀವನದ ವ್ಯವಸ್ಥೆಯನ್ನ ಒದಗಿಸ್ತಕ್ಕಂಥ ಕಾರ್ಯದಲ್ಲಿ ತೊಡಗಬೇಕೇ ಹೊರತು ಆಕೆ ಪ್ರಾಣ ಕಳ್ಕೊಳ್ಳುವಷ್ಟು ಮಕ್ಕಳ ತಬ್ಬಲಿ ಮಾಡಿ ಹೋಗುವಂತೆ ಕಟುನುಡಿಗಳನ್ನ ಆಡಬಾರ್ದು. ಎಲ್ಲರಿಗೂ ಸಹ ಕುಂಕುಮವನ್ನು ಕೊಡುತ್ತಾ ಗಂಡನಿಲ್ಲ ಎಂದ ಕೂಡಲೇ ಆಕೆಗೆ ಕುಂಕುಮ ಹೂಗಳನ್ನು ಕೊಡದೆ ಬರೀ ತಾಂಬೂಲವನ್ನು ಕೊಡುವುದೇಕೆ? ಅದು ಹೇಗೆ ನಿಮ್ಮ ಲೆಕ್ಕಾಚಾರ? ತಾಂಬೂಲಕ್ಕೆ ಮಾತ್ರ ಅರ್ಹಳು ಎಂದು?
ನೀವೇ ಪರಿಗಣಿಸುವಿರಾ? ಇದೇ ಕಾರಣಕ್ಕೆ ತನ್ನ ಪತಿ ಇಲ್ಲದಿದ್ರೂ ಸಹ ಈಗ ಇರುವ ಇರುವರೆಂದು ಹೇಳ್ಕೊಂಡು ನೋವನ್ನ ನುಂಗಿ ಬದುಕ್ತಿರ್ತಕ್ಕಂಥ ಹೆಣ್ಣುಮಕ್ಕಳು ಅದೆಷ್ಟೋ ಮಂದಿ ಇದ್ದಾರೆ. ಬೇಡ, ಸಾಕು ಮಾಡಿ ಈ ದುಷ್ಕೃತ್ಯಗಳನ್ನ. ಅವಳ ತುಮ್ಮಲುಗಳನ್ನ ಹೆಚ್ಚಿಸ್ತೀರಿ. ಅಲ್ಲದೆ ಕೆಲವರು ಇಚ್ಛೆಪಟ್ಟು ಮರುಮದುವೆ ಮಾಡ್ಕೋತಾರೆ. ಆಗ ಸಮಾಜದಲ್ಲಿ ಆಕೆ ಮತ್ತೆ ಮುತ್ತೈದೆ ಆಗ್ಬಿಡವಳು ಅಲ್ವಾ? ಪ್ರತಿಯೊಬ್ಬರು ಅದನ್ನ ಮಾಡಲು ಸಾಧ್ಯ ಇಲ್ಲ. ಕೆಲವರಿಗೆ ಅಂತಹ ಅಗತ್ಯತೆಯೇ ಬೇಡ ಎನಿಸಿಬಿಟ್ಟಿರುತ್ತೆ. ಮತ್ತೆ ಕಷ್ಟಪಡೋದು ಬೇಕಾ ಇದೆಲ್ಲ ಎಂಬ ಮಟ್ಟಕ್ಕೆ ನೋವ ತಿಂದವಳು ಮರುಮದುವೆಗೆ ಒಪ್ಪೋದಿಲ್ಲ. ಸರಿ, ರಾತ್ರಿ ಮನೆಗೆ ಬರುವವರಿಗೆ ಆಕೆ ಕಾದು ಕೃಶವಾದ ಕಹಿ ನೆನಪಿನಂಗೆ ಮರೆತಾಳು. ಆದ್ರೆ ಮತ್ತೆ ಮದುವೆ ಆದ್ರೆ ತನಗೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತಾನೆ ಅಂತಕ್ಕಂಥ ಹುಸಿಯ ಮನಸ್ಥಿತಿ ಅವಳದಾಗ್ಬಿಟ್ಟಿರುತ್ತೆ. ಈ ಶೇಕಡ ನೂರಕ್ಕೆ ಎಂಬತ್ತರಷ್ಟು ಹೆಣ್ಮಕ್ಳು ತನ್ನ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ ಹಾಗೂ ಸುಂದರವಾಗಿ ನಡ್ಸ್ಕೊಂಡು ಸಹ ಹೋಗ್ತಾ ಇದ್ದಾರೆ. ವಿಧವೆ ಎಂಬ ವಿಧವೆ ಅಂತಕ್ಕಂಥ ಒಂದು ಪದವನ್ನ ಬಳಸಲೇ ನನಗಿಲ್ಲಿ ದುಃಖವಾಗ್ತಾ ಇದೆ. ಅಂತಹ ಸ್ತ್ರೀಯರನ್ನ ಎಲ್ಲರಂತೆ ಎಲ್ಲ ಸನ್ಮಂಗಳ ಕಾರ್ಯಗಳಲ್ಲಿ ಅವಕಾಶ ನೀಡಿ. ಎಲ್ಲ ತಾಯಂದಿರೇ ಹಾಗೂ ಅಕ್ಕ ತಂಗಿಯರೇ ಮಕ್ಕಳಿಗೆ ಮದುವೆ ಮಾಡುವ ಸಂದರ್ಭದಲ್ಲಿ ಪತಿ ಪತ್ನಿಯರನ್ನು ಹುಡುಕಿ ಧಾರೆ ಏರಿಸುತ್ತಾರೆ. ತನ್ನ ತಾಯಿಯನ್ನು ಸಹ ಪಕ್ಕದಲ್ಲಿ ಕೂರಿಸುವುದಿಲ್ಲ. ತನ್ನ ಮಕ್ಕಳಿಗೆ ಅವಳಲ್ಲಿರುವ ಪ್ರೀತಿ, ಪ್ರೇಮ, ವಿಶ್ವಾಸ, ಒಲವು, ಹಾರೈಕೆ ಮತ್ತೊಬ್ಬರು ತುಂಬಲು ಸಾಧ್ಯವೇ? ಯೋಚಿಸಿ ನೋಡಿ. ಜೀವನದಲ್ಲಿ ಒಮ್ಮೆ ಮಾಡುವ ಸನ್ಮಂಗಳವಾದ ಪುಣ್ಯಕರವಾದ ಧಾರೆ ಎರೆಯುವ ಸೌಭಾಗ್ಯವನ್ನು ಆ ತಾಯಿಗೆ ಒದಗಿಸಿಕೊಡಿ. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಸಮಾಜದಲ್ಲಿ ಎಲ್ಲರೂ ಯೋಚಿಸಬೇಕಾದ ವಿಷಯ ತಾನೇ ಇದು. ಮಾನವೀಯತೆಯ ದೃಷ್ಟಿಯಿಂದ ನೋಡಿ ಅಬಲೆಗೊಂದು ಶಕ್ತಿ ನೀಡಿ ಎಂದು ನನ್ನ ಕಳಕಳಿಯ ಪ್ರಾರ್ಥನೆ. ಇನ್ನು ಆಕೆಗೆ ಹೇಳುವುದಾದರೆ, ನಿನಗಾಗಿ ನೀ ಬದುಕು, ನಿನ್ನ ಬದುಕದು ಯಾರಿಗಾಗೋ ಹೆದರದಿರು. ಬಂದಿರುವುದು ಒಬ್ಬಳೇ, ಹೋಗುವುದು ಒಬ್ಬಳೇ, ಮಧ್ಯ ಮಾತ್ರ ಬರುವರು ನಿನ್ನ ಸುತ್ತಲೂ ನಿನ್ನವರಂತೆ. ಅದು ನಿನ್ನ ರಕ್ಷೆಗಲ್ಲ, ನಿನಗೆ ಕೊಡುವ ಶಿಕ್ಷೆಗಾಗಿ. ಇದು ದೇವರ ಶಾಪವೇ ನರ ಮನುಷ್ಯರ ಶಾಪವೋ ಎಂದು ಯೋಚಿಸುತ್ತಾ ಕೂರದೆ ದಿಟ್ಟತನದಿ ಎಲ್ಲವನ್ನು ಎದುರಿಸಿ ನಿನಗೆ ಸರಿ ಎನಿಸಿದ ಹಾದಿಯಲ್ಲಿ ನೀನು ಇರು. ನೀ ಕುಂತಾಗ, ನಿಂತಾಗ, ನಡೆದಾಗ, ನಕ್ಕಾಗ ಹಂಗಿಸುವವರಿದ್ದರೆ ಅವರೇ ತಲೆ ತಗ್ಗಿಸುವಂತೆ ಬೆಳೆದು ಬಿಡು ಎತ್ತರವಾಗಿ. ಯಾವ ಮಂಗಳ ಕಾರ್ಯಗಳೇ ಆಗಲಿ, ದೇವಸ್ಥಾನದ ಪೂಜೆಯಾಗಲಿ, ಹಿಂಜರಿಯದೆ ಹೋಗು. ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಣು ಪ್ರತಿಕ್ರಿಯಿಸುತ್ತಿರುವಾಗ ನಿನಗೊದಗಿ ಬಂದ ಕಾರ್ಯಗಳ ನೀ ಕೈಗೊಳ್ಳು. ಮೊದಮೊದಲು ನಿನ್ನನ್ನು ಹೀಯಾಳಿಸಿ ಮಾತನಾಡಿದವರೆಲ್ಲ ನಿನ್ನಿಂದಲೇ ಹೂ ಕುಂಕುಮವನ್ನು ತೆಗೆದುಕೊಳ್ಳುವಂತೆ ಪುಣ್ಯಕರವಾದ ವ್ರತಗಳನ್ನು ಆಚರಿಸಿ ಕರೆದರೆ ಬಂದೇ ಬರುವರು. ದೇವರ ಎದುರು ಎಲ್ಲರೂ ಗೌಣ, ಎಲ್ಲವೂ ಗೌಣ ಅಲ್ವಾ? ಬೀದಿ ಕಾಮಣ್ಣರಿಗೆ ಸರಿಯಾಗಿ ಬುದ್ಧಿ ಕಲಿಸು. ಯಾವುದೇ ಸಂದರ್ಭದಲ್ಲಿ ಅವರ ನಾಟಕೀಯ ಮಾತುಗಳಿಗೆ ಜಾರದಿರು. ಪಡುತ್ತಿರುವನ್ನ ನೋವಿನೊಂದಿಗೆ ಮತ್ತೊಂದು ನೋವ ಮನಕೇರಿಸದಿರು. ನಿನ್ನಲ್ಲಡಗಿರುವ ಶಕ್ತಿ ಅಭಿರುಚಿಗಳಿಗೆ ಅನುಗುಣವಾಗಿ ವೃದ್ಧಿಪಡಿಸಿಕೊಳ್ಳುವುದತ್ತ ಗಮನವನ್ನು ಕೊಡು. ಮಕ್ಕಳ ಆರೈಕೆ, ಮಕ್ಕಳ ವಿದ್ಯಾಭ್ಯಾಸ, ಲಾಲನೆ ಪಾಲನೆ ಇವುಗಳೊಂದಿಗೆ ಕಳೆದು ಹೋಗುವ ನಿನ್ನ ಸಮಯವನ್ನ ಸ್ವಲ್ಪ ಮಟ್ಟಿಗಾದರೂ ನಿನ್ನ ಸ್ವಂತಕ್ಕಾಗಿ ನಿನಗೆ ಸಂತಸ ತರುವ ಕೆಲಸಗಳಲ್ಲಿ ತೊಡಗಿಸಿಕೊ.
ಅದೇನೇ ಆಗಿರ್ಲಿ, ನಿನ್ನ ಗಂಭೀರತೆ ಆನೆಯಂತಿರಬೇಕು. ಬೊಗಳುವ ನಾಯಿಗಳ ಮುಂದೆ ಕಿವಿ ಕೇಳದಂತೆ ಸಾಗೋ ರಾಜಗಾಂಭೀರ್ಯದ ಆನೆಯಂತೆ. ಕುರ್ಚಿಗಾಗಿ ಹೊಡೆದಾಡುವರು, ಕೊಲೆಗೈವರು, ಹಿಂಸಿಸುವರು. ಆದರೆ ನೀ ಯಾವ ಕುರ್ಚಿಗಾಗೂ ಹೋರಾಡುತ್ತಿಲ್ಲವಲ್ಲ. ನಿನ್ನ ಸ್ಥಾನಮಾನಗಳಿಗಾಗಿ ಇವೆಲ್ಲವುದರ ಅವಶ್ಯಕತೆ ಇಲ್ಲ. ನಿನ್ನ ಗುರಿಯೆಡೆಗೆ ನಿನ್ನ ನಡೆ ಎಂಬ ಅಚಲವಾದ ಮನಸ್ಥಿತಿ ಸ್ಥಿರವಾದರೆ ಸಮಾಜದಲ್ಲಿ ವಿಶಿಷ್ಟವಾಗಿ ಬದುಕಲು ಸಾಧ್ಯ. ಅದು ಬಿಟ್ಟು ಅವರಿವರು ಹೇಳಿದರೆ ಇಂದು ನೋವು ತಿನ್ನುತ್ತಾ ಶರೀರ ಕೃಶವಾಗಿಸಿ ಅನಾರೋಗ್ಯವಾಗಿ ಬದುಕುವುದು ಎಷ್ಟರ ಮಟ್ಟಿಗೆ ಸರಿ? ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ನಿನ್ನೇಳ್ಗೆಗೆ ನೀನೇ ಶಿಲ್ಪಿಯಾಗಬೇಕೇ ಹೊರತು ಅನ್ಯರಲ್ಲ. ಅಂಜಿ ಅಳುಮುಂಜಿಯಾಗಿ ಮೂಲೆ ಗುಂಪಾಗಬಾರದು ಎಂಬುದೇ ನನ್ನ ಅನಿಸಿಕೆ.
ಓಕೆ ಮೇಡಮ್, ಖಂಡಿತವಾಗ್ಲೂ ನಿಮ್ಮ ಒಂದು ಈ ವಿಧವೆ ಎಂಬ ಲೇಖನ ಅದ್ಭುತವಾಗಿದೆ. ಈಗಿನ ಪರಿಸ್ಥಿತಿಗಳಿಗೆ ಅನುಗುಣವಾಗಿಯೇ ತುಂಬ ಚೆನ್ನಾಗಿ ಬರೆದಿದ್ದೀರಾ ಮೇಡಮ್. ಎಸ್ ಮೇಡಮ್, ಇದೇ ವಿಷಯನ ಮುಂದುವರ್ಸ್ಕೊಳ್ತಾ ಹೋದ್ರೆ ಈ ವಿಧವೆ ಎಂಬ ಲೇಖನವನ್ನು ಬರೀಲಿಕ್ಕೆ ಮುಖ್ಯ ಕಾರಣ ಅಂತ ಏನಾದರೂ ಇದೆಯಾ? ಅಥವಾ ನಿಮಗೆ ಮೇಡಮ್ ಈ ಲೇಖನವನ್ನು ಬರಿಬೇಕು ಅಂತ ಯಾಕೆ ಅನ್ನಿಸ್ತು? ಏನಾದರೂ ಮುಖ್ಯ ಕಾರಣ ಅಂತ ಇದೆಯಾ?
ಹೌದು ಮೇಡಮ್, ತುಂಬಾ ಬೇರಿದೆ. ನನ್ನ ಫ್ರೆಂಡ್ಗೆ ಅದು ಕೊರೋನಾ ಟೈಮಲ್ಲಿ ಅವ್ರ ಹಸ್ಬೆಂಡ್ ತೀರ್ಕೊಂಡ್ಬಿಟ್ರು.
ಹ್ಮ್.
ಆ ಟೈಮಲ್ಲಿ ಅವರು ಎಲ್ಲರಂತೆ ಇರ್ಲಿಕ್ಕೆ ಪಾಪ ತುಂಬಾ ಪ್ರಯತ್ನ ಪಡ್ತಾ ಇದ್ರು.
ಹ್ಮ್.
ಆ ಸಮಯದಲ್ಲಿ ನಾವ್ ಇನ್ನೂ ಅವರಿಗೆ ಉತ್ತೇಜನ ಕೊಡ್ಬೇಕಲ್ವಾ?
ಹ್ಮ್.
ಅದ್ರ ಬದಲು ಅವರ ಕುಟುಂಬದವ್ರ ಮನೆಗೇನೆ ಏನೋ ಒಂದು ಪೂಜೆ ಇದ್ದಾಗ ಹೋದಾಗ ಅವರಿಗೆ ಕುಂಕುಮ ಕೊಡದೆ ಅವಮಾನ ಮಾಡಿಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಆ ಟೈಮಲ್ಲಿ ಅವರು ನನ್ನ ಹತ್ರ ತುಂಬಾ ಹೇಳ್ಕೊಂಡು ತುಂಬಾ ನೋವು ತಿಂದ್ರು.
ಹ್ಮ್.
ಆಗ ನನ್ಗೆ ಅನ್ನಿಸ್ತು, ಛೇ ಹೀಗೆಲ್ಲ ಆಗ್ಬಾರ್ದು, ಬರೀಲೇಬೇಕು ಅಂತೇಳಿ ನಾನು ಅವತ್ತೇ ಕೂತ್ಕೊಂಡು ಇದನ್ನ ಬರ್ದಿದ್ದು.
ಹ್ಮ್.
ಖಂಡಿತವಾಗ್ಲೂ ನಿಮ್ಮ ಒಂದು ಲೇಖನ ತುಂಬ ಚೆನ್ನಾಗಿದೆ ಮೇಡಮ್. ಈಗಿನ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ತುಂಬ ಚೆನ್ನಾಗಿ ಬರೆದಿದ್ದೀರಾ ಕೂಡ. ಪ್ರತಿಯೊಬ್ಬರು ಕೂಡ ಇದರಿಂದ ತಿಳ್ಕೊಳ್ಳುವಂಥದ್ದು ತುಂಬಾ ಇದೆ. ಎಸ್ ಮೇಡಮ್, ಹಾಗೆ ಇದ್ರ ಜೊತೆ ಜೊತೆಯಲ್ಲೇ ಅನೇಕ ಪುಸ್ತಕಗಳನ್ನ ಬರೆದಿದ್ದೀರಾ, ಕತೆ ಕವನಗಳನ್ನ ಕೂಡ ಬರೆದಿದ್ದೀರಾ, ಅದ್ರ ಬಗ್ಗೆ ಕೂಡ ತಿಳಿಸಿ ಮ್ಯಾಮ್.
ನಂದು ಒಂದು ಪುಸ್ತಕ ಪ್ರತ್ಯಕ್ಷ ಅನುಭವ ಅಂತ, ಮತ್ತೊಂದು ಪುನರ್ವಿನ್ಯಾಸ ಅಂತೇಳಿ ಎರಡು ಪುಸ್ತಕಗಳನ್ನ ಬಿಡುಗಡೆ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾನು ಬರ್ದಿದ್ದೇನೆ, ಇದು ಮಕ್ಕಳಿಗೆ ಇವಾಗ ಓದ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಬೇರೆ ಬೇರೆ ಬರೀ ಮೊಬೈಲಲ್ಲೇ ಇರ್ತಾರೆ.
ಹ್ಮ್. ಹ್ಮ್.
ಹಾಗಾಗಿ ಕೆಲವೊಂದು ವಿಷಯದ ಬಗ್ಗೆ ಪೋಷಕರಿಗೆ ಅರಿವು ಮೂಡ್ಸೋಕ್ಕೋಸ್ಕರ ಪೋಷಕರಿಗೊಂದು ಪತ್ರ ಅಂತ ಒಂದು ಬರ್ದೆ.
ಹ್ಮ್. ಹ್ಮ್.
ಆ ನಂತರ ಶಾಂತವೇಳಿ ಶಾಂತ ಶಾಂತಾದೇವಿ ಮಾಳವಾಡ ಅವ್ರ ಬಗ್ಗೆ ಒಂದು ಲೇಖನ ಬರ್ದಿದ್ದೀನಿ.
ಹ್ಮ್.
ಆ ಮತ್ತೆ ನಾನು ಮೊನ್ನೆ ಅಂಡಮಾನಿಗೆ ಹೋದಾಗ ಇವ್ರ ಬಗ್ಗೆ, ಹ್ಮ್ ಸಾವಿತ್ರಿ ಬಾಯಿ ಫುಲೆ ಅವ್ರ ಬಗ್ಗೆ ನಾನು ಲೇಖನವನ್ನ ಬರ್ದಿದ್ದೆ.
ಹ್ಮ್. ಹ್ಮ್.
ಆದ್ರೆ ಅಲ್ಲಿ ನನಗೆ ಆ ಒಂದು ಆಕ್ಟ್ ಅನ್ನ ಮಾಡ್ಲಿಕ್ಕೆ ಹೇಳಿದ್ರು.
ಹ್ಮ್.
ಹಾಗಾಗಿ ಅವರ ಒಂದು ಅಭಿನಯವನ್ನ ಅಲ್ಲಿ ನಾನು ಮಾಡಿ ತೋರಿಸ್ದೆ. ಆ ಅಂಡಮಾನಲ್ಲಿ ನನಗೊಂದು ಒಳ್ಳೆ ಅವಕಾಶ ಸಿಕ್ಕಿತ್ತು ಅಲ್ಲಿ ನನಗೆ.
ಓಕೆ.
ಓಕೆ ಮೇಡಮ್, ನಿಮ್ಮೊಟ್ಟಿಗೆ ಮಾತಾಡಿ ತುಂಬಾ ಖುಷಿ ಆಯಿತು. ಈ ರೀತಿಯಲ್ಲಿ ಇನ್ನಷ್ಟು ಅವಕಾಶಗಳು ನಿಮ್ಮದಾಗಲಿ, ಇನ್ನಷ್ಟು ಮತ್ತಷ್ಟು ಸಾಕಷ್ಟು ಪುಸ್ತಕಗಳನ್ನು ಬರಿಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ನಿಮ್ಮ ಒಂದು ಸಮಯವನ್ನು ಬಿಡುವು ಮಾಡಿಕೊಂಡು ವಿಧವೆ ಎಂಬ ಲೇಖನದ ಬಗ್ಗೆ ತುಂಬ ಚೆನ್ನಾಗಿ ಸ್ವಾರಸ್ಯಕರವಾದ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್. ನಮಸ್ತೆ.
ಧನ್ಯವಾದಗಳು ಈ ಅವಕಾಶಕ್ಕಾಗಿ. ಶಿವಮೊಗ್ಗ ರೇಡಿಯೋದ ಆರ್ ಜೆ ಮಹಾಲಕ್ಷ್ಮಿಯವರಿಗೂ ಸಹ ಇದರ ಮೂಲಕ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಸ್ನೇಹಿತರೆ, ಇದಾಗಿತ್ತು ಈ ದಿನದ ಸಾಹಿತ್ಯ ಲೋಕದ ವಿಶೇಷ ಕಾರ್ಯಕ್ರಮ. ಆಧ್ಯಾತ್ಮಿಕ ಜೀವನದ ಬಗ್ಗೆ ಸ್ವಾಮಿ ವಿವೇಕಾನಂದ ಅವರು ತುಂಬ ಚೆನ್ನಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಏನಪ್ಪಾ ಅಂದರೆ, ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿದರೆ ಅವನ ಜೀವನ ವಿಧಾನದಲ್ಲಿ ಅದ್ಭುತವಾದ ಬದಲಾವಣೆಗಳಾಗುತ್ತವೆ. ದೃಷ್ಟಿಯಲ್ಲಿ ಪವಿತ್ರತೆ, ಸೇವೆಯಲ್ಲಿ ನಮ್ರತೆ, ಸಂಸ್ಕಾರದಲ್ಲಿ ಶ್ರೇಷ್ಠತೆ, ಸ್ನೇಹದಲ್ಲಿ ಆತ್ಮೀಯತೆ, ಮಾತುಗಳಲ್ಲಿ ಮಾಧುರ್ಯ ಮುಂತಾದ ಗುಣಗಳು ಅಭ್ಯಾಸವಾಗುತ್ತವೆ. ಆತನ ಜನ್ಮವೇ ಸಾರ್ಥಕವಾಗುತ್ತದೆ. ಆತನ ಜನ್ಮವೇ ಸಾರ್ಥಕವಾಗುತ್ತದೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದ ಅವರು. ಎಸ್, ಈ ರೀತಿಯ ಕೆಲವೊಂದಿಷ್ಟು ವಿಶೇಷ ಅಂಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಜೀವನ ಸುಖವಾಗಿರುತ್ತೆ, ನಮ್ಮೊಟ್ಟಿಗೆ ಇರುವವರು ಕೂಡ ನಮ್ಮ ಜೊತೆ ಸಂತೋಷವಾಗಿರ್ತಾರೆ ಅಂತ ಹೇಳ್ತಾ ನಾನು ನಿಮ್ಮ ಆರ್ ಜೆ ಮಹಾಲಕ್ಷ್ಮಿ. ಇಷ್ಟೊತ್ತು ಕೇಳಿದ್ದು ಸಾಹಿತ್ಯ ಲೋಕ ಕಾರ್ಯಕ್ರಮ. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.